ಗೈಸ್, ಕಜ್ಜಾಯದ ಬುತ್ತಿ ತಗೊಂಡು ಬರ್ತಿದ್ದಾರೆ. ಬಲ್ಗಾಲ್ ಇಕ್ಕೊಂಡು ಹೋಗಪ್ಪ.
ಫ್ರೆಂಡ್ಸ್, ಎಂಟೈರ್ ಫ್ಯಾಮಿಲಿ ಇವತ್ತು ಕಬ್ಬಾಳಕ್ಕೆ ಬಂದಿದ್ದೀವಿ. ನಮ್ಮರೆ ನಮ್ಮಮ್ಮ. ಡಿ ಸಿ ಡಿ ಸಿ ಆಡ್ಕೋತಾರೆ ಅಷ್ಟೊತ್ತಿಂದ.
ಗಂಡನ ಮನೆಯಿಂದ ಹೆಣ್ಣನ ಮನೆಗೆ ಹೋಗ್ತಾ ಇದ್ದೀವಿ. ಗೌತು ಅಳ್ತಿದ್ದಾನೆ ಅವ್ರ ಅಮ್ಮಿ.
ಓ, ಇಷ್ಟೊಂದು ಕೊಡ್ತಿದ್ರೆ ಗಿಫ್ಟ್ ಅದಾಗೆ. ಹಾ, thank you so much.
ಬೆಂಕಿ ತೋರ್ಬಿಟ್ಟು ಯಾರು ಹತ್ಬಿಡ್ತದೆ, ಬೇಡ ಅಲ್ಲ.
ಹಾ ಬಾ.
ದೊಡ್ಡಮ್ಮನ ಹತ್ರ ಸೊಸೆ ಮತ್ತೆ ಮಗ ಆಶೀರ್ವಾದ ತಗೋತವ್ರೆ.
ಏನು ನಮ್ಮ ಮೆನು ಇವತ್ತು? ಮೆನು ಏನು? ಇಡ್ಲಿಗೆ ಎಲ್ಲ ಪ್ರಿಪರೇಷನ್ ನಡೀತಿದೆ ನೋಡಿ ಮಧ್ಯಾಹ್ನ ಊಟಕ್ಕೆ. ಪೂಜಾ ಇರೆ. ನೆಕ್ಸ್ಟ್ ಬೇಗ ಹೇಳಿ ಬಾಯ್ಸ್, ಕಮ್ ಫಾಸ್ಟ್. ಗಗನವು ಎಲ್ಲೋ. ನಾನು ಸಪೋರ್ಟ್ ಮಾಡ್ತೀನಿ, ಯಾರ ಕಡೆ ವೀಕ್ ಆಗಿರ್ತಾರೆ ಕಡೆ ಸಪೋರ್ಟು. ಗೀಲೆಯೋ ಆಡಬೇಕು, ಅಪ್ಪನೋ ದುಡಿಬೇಕು, ಮಾಡಬೇಕು. ಅದಲಿ ಬದಲಿ ಆಗೋದ್ರೆ ಲೋಕಕ್ಕೆ ಪ್ರಳಯ ಆಗುತ್ತೈತೆ. ತಬುಲ್ಲ ತಬ್ ಹಾ ಒತ್ತಿ ಓಡಕ್ಕಮ್ಮೋ ಡಮ್ಮರ ಡಮ್ಮಮ್ಮೋ.
ಯಾರಿವಳು ಯಾರಿವಳು ಸೂಜಿ ಮಲ್ಲಿ, ಯಾರೇ ನೀನು ರೋಜಾ ಹೂವೇ. ದಿನ ಹಾಕ್ಲ ಕೈ ಹಂಗಂತೀಯಲ್ಲ.
ಎಲ್ಲಿ ಅರಕ ಒಯ್ಯ
ನೀ ನೀ ನಾ
ನಟರಾಜ
ನಟರಾಜ.
ರಾಜ ಸಂಗೀತ ಸಾಹಿತ್ಯ ಆನಂದಾಲಾಪವೇ
ಓ ಅವಳ
ನಟರಾಜ ಸುಂದರಂ ರಾಗ ಕಾವ್ಯ
ಪ್ರೀ ವೆಡ್ಡಿಂಗ್ ಶೂಟು.
ರಾಜ ಸುಂದರಂ ರಾ
ಹೋಗಿ ಹೋಗಿ ಎಲ್ಲ ಹೋಗಿ ಮಾಡಿ, ಹೋಗಿ ಮಾಡಿ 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 ಎಲ್ಲ ಮಾಡಿ ಎಲ್ಲ ಮಾಡ್ಬೇಕಲ್ಲ. ಶಾಸ್ತ್ರ ಶಾಸ್ತ್ರಗಳನ್ನ ಮಾಡಿ. ಏ ನೀವಲ್ಲ ಹೋಗಿ ಶಾಸ್ತ್ರಗಳನ್ನ ಮಾಡಿ ಮಾಡಿ. ಏಯ್ ಮುರಳಿ, ಡಿ ಸಿ ಡಿ ಸಿ ಆಡ್ಕೋತಾರ ಅಷ್ಟೊತ್ತಿಂದ.
ಗೈಸ್, ರಂಜು ಅಕ್ಕನ್ನ ಅವರ ತವರ ಮನೆ ಕಳಿಸ್ತಾ ಇದ್ದೀವಿ ಗೈಸ್.
ಫಸ್ಟ್ ಫಸ್ಟ್ ಅವರ ನಾವು ಏನಂತ ಹೇಳ್ಬೇಕು ಈಗ?
ಅಯ್ಯೋ ಅಯ್ಯೋ, ಏನ್
ಹಾ ಹಾ ಅವರಪ್ಪ ಮನೆಯಾ? ನೀವು ಕನ್ನಡ ಗೊತ್ತಾಯ್ತು.
ಗೈಸ್, ಏನು ಗೊತ್ತಾಯ್ತಿಲ್ಲ ಗೌತಮ್ಗೆ.
ಮೂರ್ ಸಲ
ಏನ್ ಹಾಕಿದ್ರು?
ತಟ್ಟೆ.
ಈಗ ಹಂಗೆ ನಮ್ಮ ಅಪ್ಪನ ಮನೆ ಹಾಲು ಮತ್ತೆ ಬಿಡಿಸ್ಬೇಕಾ?
ಸಂಜು ಅಕ್ಕ ಅವರು ಈಗ ಹೇಳ್ತವ್ರೆ
ಹೆಣ್ಮಕ್ಳೇ ಸ್ಟ್ರಾಂಗ್ ಇವರು.
ಬುಕ್ಲಿ ಅಂತ ಮನೆ.
ಏನು ಅದು ಉಕ್ಕದೆ, ಮನೇನು ಉಕ್ಕದೆ.
ತೇಜಕ್ಕ ಎಲೆ ಪ್ಲೇಟ್ ಇಟ್ಕೊಂಡು ನಿಂತ್ಕೊಬಿಟ್ಟವ್ರೆ.
ಮೇಡಮ್ ಬಾಯ್.
ನೋಡೋರಲ್ಲಿ
ಮಮ್ಮಿ ಅಳುವನ್ನು ನೀನ್ ಕಳಿಸ್ತಾ ಇದ್ದಾನೆ.
ಅಲ್ಲ ಭಾಗ್ಯಮ್ಮ ಇಲ್ಲಿ ನಿಮ್ಮ ಅತ್ತೆ ಎತ್ತಿದ್ರೆ
ಇಬ್ರು ಕೊಡ್ರ ಎಲೆಯ.
ದೊಡ್ಡಮ್ಮನ ಹತ್ರ ಸೊಸೆ ಮತ್ತೆ ಮಗ ಆಶೀರ್ವಾದ ತಗೋತವ್ರೆ.
ನಿಮ್ಮ ಅಜ್ಜಿಗೆ
ಅಂಕಲ್ ಅನ್ಬೇಡ, ಮಾವನವ ಅಪ್ಪ ಅನ್ಬಿಡು ಸುಮ್ನೆ. ಏಯ್ ಬೇಡ ಮಾಡು ತೇಜ. ಅಯ್ಯೋ ತಾಯಿ, ದೇವ್ ದೇವ್ರೇ ಎತ್ತಿರುವಂತ ತಾಯಿ ನೀನು. ಅವ್ರ ನೀನು ಆಶೀರ್ವಾದ ಮಾಡುತ್ತಿದ್ದೆ.
ನಿಮ್ಮ ಮಗಳೇ, ಅವಳು ಇವಳು. ನೋಡಿ ನಮ್ಮ ಮುದ್ದು ಅವರು ಚಪ್ಪಲಿ ಹಾಕೋತವ್ರೆ.
ಸರಿ ಏಯ್ ಅಷ್ಟೇನಾ?
ಮುಗೀತು.
ಗಂಡನ ಮನೆಯಿಂದ ಹೆಣ್ಣನ್ ಮನೆಗೆ ಹೋಗ್ತಾ ಇದ್ದೀವಿ. ಗೌತು ಅಳ್ತಿದ್ದಾನೆ ಅವ್ರ ಅಮ್ಮಿ ಬಿಟ್ಟು ಹೋಗ್ಬೇಕು ಅಂತ.
ಬಾವಾ ಏನ್ರು ನಿಮ್ದು problem? A C full raise ಮಾಡ್ಕನು
ಸಾವಿರದ ಒಂದ್ ಹಾಕ್ಬೇಕಂತ ಅತ್ತೆ.
ಮೆಲ್ಲಿಗೆ ಮೆಲ್ಲಿಗೆ ಚೆಲ್ಬಿಟ್ಟಿ ಮಸಿ ನೀರು. ಹ್ಮ್ ಅಷ್ಟೇ ಅಷ್ಟೇ ಹಾಕಿಸ್ಕೊ ಮಾಮನ್ ಕೈಲಿ ಕಾಸು. ಹ್ಮ್ ನಡ್ರಿ.
ಮುದ್ದು ನಿಂಗೆ ಊಟ ಪಾರ್ಟಿ ಕೊಡ್ತೀನಿ ಬಿಡಮ್ಮ ನಿಮ್ಮ ಅತ್ತೆ ಕಡೆಯಿಂದ.
ಹ್ಮ್ ಹ್ಮ್.
ಮದ್ವೆಗ್ ನೋಡಿ ಗೈಸ್, ಇವತ್ ಕೊಡ್ತವ್ರೆ ಗಿಫ್ಟ್ನ.
ಓ ಉಲಾರ್ಸು
ಅಲ್ಲ, ಮೊನ್ನೆಯಿಂದ ಎಲ್ಲೋಗಿದ್ರಿ?
ಏನದು? ಓ ಇಷ್ಟೊಂದು ಕೊಡ್ತಿದ್ರೆ ಗಿಫ್ಟ್ ಅತೆಗೆ.
ನೀನ್ ಕೊಡ್ತೀರ ಚಿನ್ನಿ ಇದನ್ನ?
ಹಾ, thank you so much.
Thank you so much. ನಾಲ್ಕೇನಾ?
ಓ ಮುದ್ದು, ಏನ್ ಇಷ್ಟೊಂದು ಕೊಟ್ಬಿಟ್ಟೆ? ನಡ್ಸಿರು ಮಾಡ್ಗಲ್ ಬಂದಿಲ್ಲ, ಒಂದ್ ಬೋಸಿ ಮತ್ತೆ ತಿಂಡಿ ಸಿಗ್ತದೆ ಅಂತ ಬಂದವ್ರೆ. ನಿಮ್ಗೊಂದು ಕೊಡ್ತಾ ಸುಮ್ಮನೆ ಚೇತು, ನಿಧಾನ ಕೊಡೋಗೋ ನಿಮ್ಗೆ ಕಣ. ನೋಡಿ ಒಂದ್ಸತಿ ಎತ್ಕೊ ಬಂದ. ಲವ್ ಬ್ಯಾಡಕ್ಕಲ್ಲ, ಹೆಣ್ಣವ್ರ ಮನೆಗೆ ಇಷ್ಟೊಂದು ಲಾಸ್ ಮಾಡಬೇಡ. ಅವ್ರ ಮಡಗಿದೆಲ್ಲ ಎತ್ಕೊ ಎತ್ಕೊ ಬಂದು ಮಡಿಕತ್ತವ್ರೆ. ಓ ನಿಮ್ಗೆ ಯಾವ ಬಾಕ್ಸ್ ಬೇಕು ಅಂದ್ರೆ ಸಪ್ರೇಟ್ ಎತ್ ಮಾಡಿಕೊಂಡಿಲ್ಲ ಬೇಡ. ಹಾ
ನೈಟ್ ಡ್ರೆಸ್ ಹಾಕೊಂಡು ಕಜ್ಜಾಯ ಬುತ್ತಿ ತಗೊಂಡು ಹೋಗ್ತಿದ್ದೆ ನೋಡಿ.
ಕೊಡ್ಬೇಕು,
ಗೌತಕ್ಕೆ ಎಷ್ಟು ಕೊಟ್ಟಿದ್ಯಮ್ಮ? ನೂರು ರೂಪಾಯಿ ಕೊಡ್ಬೇಕಿತ್ತು.
ಇವ್ರು ಮಾಡ್ಗಲ್ಗೆ ಏನ್ ಇವಾಗ ಗೊತ್ತಾಯ್ತು ನನಗೆ.
ನೋಡಿ ಗೈಸ್, ಕಜ್ಜಾಯದ ಬುತ್ತಿ ತಗೊಂಡು ಬರ್ತಿದ್ದಾರೆ. ಬಲ್ಗಾಲ್ ಇಟ್ಕೊಂಡು ಹೋಗಪ್ಪ.
ಇವರು
ಬೇಡ. ಏ ಅವು ಹಣ್ಣಾಗಲ್ಲ ಕಣ.
ಲವಿತು ಅಣ್ಣ ಆಗೋದಿಲ್ಲ
ಏ ಎಲ್ಲ ಜೋಡಿಸ್ಬಿಟ್ಟವ್ರ ಇಲ್ಲೇ ಎಲ್ಲ ನೋಡ್ದೆ.
ಏನ್ ಏನ್ ಸರ್ ಇದು ಹಣ್ಣು, ಇದು ಹುಲ್ಲು?
ಏ ಈ ತಗೋಗಲ್ಲ ಎಡಕ್ಕೆ ಎಲ್ಲ ಇದ್ ಮಾಡ ಬೇಡ.
ಪಾಪ, ಅಣ್ಣಾಗಲ್ಲ ಸ್ವತಂತ್ರ ಕೈ ಕೆಚ್ಕ ತಿನ್ನೋದು.
ಹಣ್ಣು ಹಣ್ಣಾಗಲ್ಲ.
ಬಾಯ್ ನೋಡುವ, ಏನ್ ಏನ್ಕೆ ತೋರ್ಸ, ಹೆಂಗ್ ಮಡಗಿ ನೋಡು ಬಾ, ತೋರ್ಸು ತೋರ್ಸು.
ಚೀಲ ಎತ್ತ ಗಂಟು ಹಾಕೊಂಡೆ ಚೀಲವ ಮ್ಯಾಲ.
ಹಾ ನೀನ್ ಹಿಂಗ್ ಮಾಡಿದ್ರೆ ಹೆಂಗೆ ಅಲ್ಲವೇ?
ಏ ನಾಲ್ಕು ಹೋಯ್ತೀವಲ್ಲ ತೋಟ ತಿರ್ಸ್ಕೊಬರ್ವ. ಇಲ್ಲೇ ಇಲ್ಲಿ ಇಲ್ಲಿ
ಇಲ್ಲ ಸರ್, ಬೇರೆ ಹಣ್ಣು ತಡೆಯಕ್ರಲ್ಲ.
ಏ ಮನೆ ಅಣ್ಣ ಓ ಓ ಗಂಟ.
ನೋಡ, ಇಲ್ಲೇ ಇಲ್ಲಿ ಗಂಟೆ ಹಾಕ್ಬಿಟ್ಟವನಿಲ್ಲ.
ಹಾ ಹಾ
ನಾನು ಬಂದನ ಕೈ ತೊಳಿ ಮಾಡ್ಬಿಟ್ಟೆ. ಎಷ್ಟಿದಾವ ಎಲ್ಲ ನಾಲ್ಕು ಹದಿನೆಂಟವೆ, ಎರಡು ನಾಲ್ಕು ಆರು
ಒಂದು ಎರಡು ಮೂರು ನಾಲ್ಕು.
ಹ್ಮ್
ಅವು ಹಣ್ಣಾಗಲ್ಲ ಪಾಪ, ಸದಪುರಿ ಕೈ ಅವು
ನಮ್ಮೊಂದು ನಾಲ್ಕು ತಗೋತೀವಿ ಮನೆಗೆ. ಏ
ಹಣ್ಣಾಗಲ್ಲ.
ಏ ನಮ್ಮನೆ ಹುಲ್ಗಿಲ್ ತಂದ್ ಮಾಡ್ಬೇಡ, ನಿಮ್ಮ ಮನೆಗೆ ಹೋಗಿ ಮಡಿಕೋ, ನಿಮ್ಮ ಮನೆಗೆ ಹೋಗ್ಬಿಟ್ಟು.
ಈಗ ನಾಲ್ಕೆ ಇರು ಬಾಳೆ ಎಲ್ಲ ಕುಯ್ಕೊಂಡು ಹೋಗ್ತೀವಲ್ಲ, ಈ ಹಣ್ಣು ಐತವಲ್ಲ ದಪ್ಪಗವ, ಅವು
ಅಲ್ಲಿ ಖಾರ ಡಿಕ್ಕಿಗೆ ಹಾಕೋಗ್ಬಿಟ್ಟು
ಹೌದತ್ತಿ ಬಿಡು.
ತಗ ಬರ್ಬೇಕು. ಅವು ಹಣ್ಣು ಆಯ್ತವ.
ನಾವು
ಇವೇನ್ ಗೊತ್ತಾ, ಉಪ್ಸಾರು ನೆಚ್ಕೊ ತಿನ್ನೋದು ಅಷ್ಟೇ. ಇವ ಮಾಮೂಲಿ ಟಪ ಐತವ.
ಉಪ್ಸಾರ್ಕಾರ ಹಾಕ ತಿನ್ನೋದು. ಮತ್ತೆ ಹೂವು ಎಲ್ಲ ಹೂವು ಎಲ್ಲ ಮಾಡೋಣ ಇಲ್ಲ.
ಆ ಹುಲ್ಲು ಅಲ್ಲೇ ಅಲ್ಲೇ ಹಾಕ್ಬಿಡು.
ಹುಲ್ಲ ಹುಲ್ ಮೇಯಿ, ಹುಲ್ ಮೇಯಿ
ಇಲ್ಲ ಇರೋ ಹಂಗತ್ರಿ ಹುಲ್ಲು ಅಲ್ಲಿ ಹಾಕ್ಬಿಡು. ನಾಳೆ ಬಳೆ ಕುಯ್ಕೊಂಡು ಹೋಗ್ತೀವಲ್ಲ, ಅಲ್ಲವೇ ಮಾವಿನ ಹಣ್ಣು ಇಲ್ಲೇ ಟಪ ಅವು ಹಣ್ಣು ಆಯ್ತವ.
ಅಲ್ಲಿ ಅಲ್ಲಿ.
ಇವ ಅಪ್ಪ ಬೆಂಕಿ ತೋರ್ಬಿಟ್ಟು ಯಾರು ಹತ್ಬಿಡ್ತದೆ.
ಹುಲ್ಲು
ಬೇಡ, ಅಲ್ಲೇ ಹಾಕ್ಬಿಟ್ಟು ಬಂದ್ಬಿಡು ಅಷ್ಟೇ.
ಅಲ್ಲಿ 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 ಮಡಗು, ಅಲ್ಲೇ ಮಡಗು, ಒಂದ್ ಮೂಲೆ ಮಡಗು, ಒಂದ್ ಮೂಲೆ ಮಡಗು.
ಹಾ ಬಾ ಅಲ್ಲೇ ಬಾ.
ನಡಿ ನಡಿ.
ಅಲ್ಲೇ ಕನಕ.
ಹಾಯ್ ಗೈಸ್, ಇವತ್ತು ಹದಿನೇಳನೇ ತಾರೀಕು ಗುರುವಾರ ಮಾರಮ್ಮನ ಹಬ್ಬ ಇತ್ತು ನಮ್ಮ ತಮ್ಮೂರ್ ಪಕ್ಕ. ನಿನ್ನೆ ಹಬ್ಬ ತಂಬಿಟ್ಟಾರತಿ ಇತ್ತು, ಇವತ್ತು ಕೊಂಡಾಯ್ತು. ನಿನ್ನೆ ಬಂದಿರಲಿಲ್ಲ, ಇವತ್ತು ಬಂದು ಅಮ್ಮನ ದರ್ಶನ ತಗೊಂಡು ಹೋಗ್ತಾ ಇದ್ವಿ.
ಆಶೀರ್ವಾದ ತಗೊಂಡು ಹೋಗ್ತಾ ಇದೀವಿ. ಸ್ವಲ್ಪ ಚನ್ನಪಟ್ಟಣ ಕೆಲಸ ಇದೆ, ನಾವು ಜಾಸ್ತಿ ಲಾಗ್ ಮಾಡ್ತಾ ಇಲ್ಲ, ನಮ್ಗೆ ಎಲ್ಲಿ ಟೈಮ್ ಫ್ರೀ ಸಿಕ್ಕರೆ ಕವರ್ ಮಾಡ್ತಾ ಇದೀವಿ. ನೋಡಿ ತಾಯಿ ದರ್ಶನ ನಮ್ಗಾಯ್ತು, ನೀವು ಮಾಡ್ಕೊಬಿಡಿ.
ರೋಡ್ ದಾಟೋದ್ರೆ ಅವ್ರ ಮನೆ ರೋಡ್ ದಾಟ್ ಬಂದ್ರೆ ನಿಮ್ಮ ಮನೆ. ಅಲ್ಲ ರಶ್ಮಿ, ನೀನ್ ಅಲ್ಲಿಂದ ಕರ್ಕೊ ಬಂದಿದ್ವಿ ಗಂಟ ನಿನ್ ಮನೆಯಲ್ಲಿ.
ಏ ಇರ್ಲಿ ಬಣ.
ಅತ್ತಿಗಾಲೆ.
ಅಂದ್ರೆ
ನಾವು ಎಣ್ಣೆ ತಿರುರಲ್ವೇ, ನಾನ್ ಮಕ್ಳೆಲ್ಲ ಸುಮ್ಮನೆ ನಾವು ಎಣ್ಣೆ ತಿರುರಲ್ವೇ. ಬನ್ನಿ, ಏನಿಲ್ಲ ಅಂತದೇನಿಲ್ಲ, ಸುಮ್ಮನೆ ಯಾಕೆ ಹೆದರ್ಕೊಂಡಿರ್? ಚೆನ್ನಾಗಿರ್ತಕ್ಕಂಥ
ನಮ್ಮ ಅಪ್ಪನ ಮನೆ ಹಾಲು ಮುಕ್ಲಿ ಕಣಪ್ಪ, ನಮ್ಮ ಅಪ್ಪನ ಮನೆ ಹಾಲು ಮುಕ್ಲಿ.
ನಗ್ನಗ್ತಾ ಮಾಡ್ಬೇಕು.
ಜೋರಾಗಿ ಹೇಳು, ನಮ್ಮ ಅಪ್ಪನ ಮನೆ ಯಾರು ಕೇಳಿಸ್ತಾನೆ ಇಲ್ಲ.
ಹತ್ಕೊಂಡು ಹೇಳ್ಬಾರ್ದು.
ಅವತ್ತು ಹೇಳ್ದೆ ಜೋಶಲ್ಲಿ ಮಾವನ ಮನೆ ಆಲುಕ್ಲಿ ಅಂತ.
ಬಿಟ್ಬಿಡ್ಲಾ?
ಹಾ, ಬಿಟ್ಬಿಡ್ಕೊ.
ನಮ್ಮ ಅಪ್ಪನ ಮನೆ ಹಾಲು ಮುಕ್ಲಿ ಕಣಪ್ಪ.
ನಮ್ಮ ಅವನ ಮನೆ ಆಲೋಚನೆ ಮುಕ್ಲಿ ಕಣಪ್ಪ. ನಮ್ಮ ಅವನ ಮನೆ ಆಲೋಚನೆ ಮುಕ್ಲಿ ಕಣಪ್ಪ.
ಹತ್ರಪ್ಪ ಅಲ್ಲಿಗೆ
ಹತ್ರಿ ಐಕಳ್ಗಳು ಹತ್ರಿ.
ಯಾಕೆ ಮಾಡಿದಿ? ಏ ಒಂದು
ಅವತ್ತೇ ಹಾಕೋನಲ್ಲ, ಇವತ್ತೇನ್ ಬೇಡ, ಅವತ್ತು ಹಾಕೋನಲ್ಲ.
ಹೌದು
ಏ ತಾನೆ
ನಿಮ್ಗಾರ ಹಾಕಿದ, ನಾನು ಹಾಕಿಸ್ಕೊಂಡಿಲ್ಲ ಕಣ್ಣು ಆಸರೆ ಮಾಡ್ಲಿಲ್ಲ.
ಹಿಡೀರಿ ಚೀಲ ಕಸವೆ.
ಕುಡುಮ ಹಾಕುಮ.
ನಾವ್ ಎಣ್ಣೆ ಕಡೆಯಿಂದ ಹಾಕ್ತಿವಿ.
ಇವ್ನಿಗೆ ತಣ್ಣು ಅನ್ನಿಸ್ತೀರಿ, ಇವ್ನಿಗೆ ಹಾಕೊಳ್ಳಿ ಹಾಕೊಳ್ಳಿ ಅವ್ನು ಹಾಕೊಳ್ಳಿ.
ಆಗೋಯ್ತು ಆಗೋಯ್ತು ಆಗೋಯ್ತು.
ದೇವಸ್ಥಾನ.
ಫ್ರೆಂಡ್ಸ್, ಎಂಟೈರ್ ಫ್ಯಾಮಿಲಿ ಇವತ್ತು ಕಬ್ಬಾಳಕ್ಕೆ ಬಂದಿದ್ದೀವಿ.
ಕಬ್ಬಾಳಮ್ಮ ಟೆಂಪಲ್ ತೀರ್ಥ ಇಸ್ಕೊಂಡು ಹೋಗ್ ಬಂದಿದ್ವಿ.
ನಾಳಿದ್ದು ಬೀಗ್ರೂಟ ಇದೆ ಸಂಡೇ. ಇವತ್ತು ಬಂದು ಪೂಜೆ ಮಾಡಿಸ್ಕೊಂಡು ಏನು ಅಂತೀವಿ, ಒಂದು ನಾಲ್ಕು ಕಾರು ಒಂದು ಮೂವತ್ತು ಜನ ಬಂದಿದ್ದೀವಿ.
ಗೈಸ್, ಮಳೆ ಬರ್ತಿದೆ, ಮಳೆ ಬರ್ತಿದೆ.
ಮಳೆ ಬಂದ್ಬಿಡ್ತು. ಒಳ್ಳೆ ಟೆಂಪಲ್ ದರ್ಶನ ಆಯ್ತು.
ನಮ್ಮ ಮದ್ವೆಯಿಂದ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಅಲ್ವಾ?
ಲೈ
ನೈಟ್ ರಿಸೆಪ್ಷನ್ ಅಲ್ಲೂ ಮಳೆ, ನಿನ್ನೆನೂ ಮಳೆ, ಇವತ್ತು ಮಳೆ.
ಮಳೆ ಮಳೆ ಮಳೆ. ಈ ಕಡೆ ತಿರ್ಗಿ ರವಿ. ಓ ಶಿಡಿತಾರೆ ಇಬ್ರುವೆ. ಓ ಕಬ್ಬಾಳಮ್ಮ ಇಲ್ಲೇ ಮೈ ತುಂಬಿಟ್ಲು. ಇಲ್ಲ ಇಲ್ಲ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಓ
ನನ್ ಜೀವಗ ಅಲ್ಲೇ ದೇವಸ್ಥಾನದೊಳಗಡೆ ಬಂದ್ಬಿಟ್ಟಿದ್ದು ದೇವರು.
ತುಂಬಾ ಕತ್ಲಾಗ್ಬಿಡ್ತು. ಫಸ್ಟ್ ಹೊರಡಿ, ಒಂದೊಂದ್ ಕಾರ್ ಒಂದೊಂದ್ ಕಾರ್ ಹೊರಡಿ. ಬಾಯ್. ಇಲ್ಲ ನಿಮ್ ಕಾರ್ ಹೊರಡ್ರಿ ನೀವು. ನಮ್ದೆಲ್ಲ ಐತೆ ಇರೋ ಅಲ್ಲಿ ನಾವು ದನಗಡಿಗೆ ಕರ್ಪೂರಿಸ್ಬೇಕು. ಮೇಡಮ್ ಏನಿಸ್ತು ಮೇಡಮ್ ಕಬ್ಬಾಳು?
ಫಸ್ಟ್ ಟೈಮ್ ಬಂದಿದ್ದು, ತುಂಬಾ ವರ್ಷ ಆಗ್ಬಿಟ್ಟಿತ್ತು, ಚೆನ್ನಾಗ್ ಅನ್ಸ್ತು.
ಪೂಜೆ ಎಲ್ಲ ಅಮ್ಮ ಕರ್ಪೂರಸಲ್ರಾ?
ಗೈಸ್, ಗೌತು ಅಣ್ಣನ ಮದುವೆಗೆ
ನಾಳೆ ಬಂದು ಎಲ್ಲ ಊಟ ಮಾಡೋದು.
ಗೈಸ್, ಅದಕ್ಕೋಸ್ಕರ ರಂಜು ಅಕ್ಕ ಕೊಡ್ತಾ ಇದ್ದಾರೆ.
ಹಾಂ, ಬಿಸಿನೀರು ಕೊಡಮ್ಮ.